ಶ್ರೀಮಂತಿಕೆ ಎನ್ನುವುದೇ ಹಾಗೆ, ಒಮ್ಮೆ ಅದರ ರುಚಿ ಕಂಡವರು ಯಾರೂ ಅದನ್ನು ತಿರಸ್ಕಾರ ಮಾಡಲು ಮನಸ್ಸು ಮಾಡುವುದಿಲ್ಲ. ಮತ್ತಷ್ಟು ಮಗದಷ್ಟು ಶ್ರೀಮಂತಿಕೆಯನ್ನೇ ಬಯಸುತ್ತಾರೆ. ಆದರೆ ಬಹಳಷ್ಟು ಕ್ರೈಸ್ತ ವಿಶ್ವಾಸಿಗಳು ತಮ್ಮ ಶ್ರೀಮಂತಿಕೆ, ಹುದ್ದೆ, ವೈಭವಗಳನ್ನು ಬಿಟ್ಟು ದೇವರ ಸೇವೆಗೆ ಹೊರಟು ನಿಂತಿದ್ದನ್ನು ನಾವು ಕಾಣಬಹುದು. ಅಂತಹವರಲ್ಲಿ ಒಬ್ಬರು ಸಂತ ಜೆರಾರ್ಡ್. ಹಾಗಿದ್ದರೆ ಬನ್ನಿ ಅವರ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿಯೋಣ. ಎಂಟುನೂರ ತೊಂಬತ್ತ ಐದರಲ್ಲಿ ಬೆಲ್ಜಿಯಂ ದೇಶದ ನಮ್ಮೂರ್ ಎಂಬಲ್ಲಿ ಸಂತ ಜೆರಾರ್ಡ್ ಜನಿಸಿದರು. ಇವರ ತಂದೆಯ ಹೆಸರು ಸ್ಟ್ಯಾನ್ಸ್. ಇವರದು ರಾಜಕೀಯವಾಗಿ ಬಹಳ ಪ್ರಭಾವಿ ಕುಟುಂಬ. ಶ್ರೀಮಂತರಾಗಿದ್ದರೂ ಸಹ ಆ ಮನೆಯಲ್ಲಿ ದೈವಭಕ್ತಿ ಇತ್ತು. ಜೆರಾರ್ಡ್ ಅವರಿಗೆ ಯೋಗ್ಯ ಶಿಕ್ಷಣ ಸಹಜವಾಗಿಯೇ ಸಿಕ್ಕಿತು. ವಿದ್ಯಾಭ್ಯಾಸ ಮುಗಿಯುತ್ತಿದ್ದಂತೆ ಅವರಿಗೆ ಸ್ಥಳೀಯ ಸಾಮಂತರಾಜನ ಸೈನ್ಯದಲ್ಲಿ ಪ್ರತಿಷ್ಠಿತ ಸ್ಥಾನ ಲಭಿಸಿತು. ಒಂದಿಷ್ಟು ಸಮಯ ಆ ಹುದ್ದೆಯನ್ನು ಅವರು ನಿಭಾಯಿಸಿದರು. ಇದೇ ಅವಧಿಯಲ್ಲಿ ಅವರು ತಮ್ಮದೇ ಜಾಗದಲ್ಲಿದ್ದ ಒಂದು ಸಣ್ಣ ದೇವಾಲಯವನ್ನು ಸ್ವಂತ ಖರ್ಚಿನಲ್ಲಿಯೇ ಜೀರ್ಣೋದ್ಧಾರ ಮಾಡಿ ಅದನ್ನು ಇನ್ನಷ್ಟು ದೊಡ್ಡದಾಗಿ ಪುನರ್ನಿರ್ಮಾಣ ಮಾಡಿದರು. ಸೈನ್ಯಾಧಿಕಾರಿಯಾಗಿದ್ದ ಜೆರಾರ್ಡ್ ಒಮ್ಮೆ ರಾಜನ ಮಗನ ಜೊತೆಗೆ ಯಾತ್ರೆಗೆ ಹೊರಟಾಗ ಅನಿವಾರ್ಯವಾಗಿ ಒಂದು ಕ್ರೈಸ್ತ ಸನ್ಯಾಸಿ ಮಠದಲ್ಲಿ ಒಂದು ದಿನ ಉಳಿಯಬೇಕಾಗಿ ಬಂತು. ಅಲ್ಲಿನ ಸನ್ಯಾಸಿಗಳ ಜೀವನವನ್ನು ಕಂಡ ಬಳಿಕ ಅವರಿಗೆ ತಮ್ಮ ವೈಭವದ ಜೀವನದ ಬಗ್ಗೆ ಬೇಸರ ಮೂಡಿತು ಹಾಗೂ ಅವರಿಗೆ ದೈವ ಕರೆಯ ಅನುಭವವಾಯಿತು. ಹೀಗಾಗಿ ಅವರು ತಮ್ಮ ಹುದ್ದೆಗೆ ರಾಜೀನಾಮೆ ನೀಡಿ ತಮ್ಮ ಸಂಪತ್ತು ಸುಖ ಭೋಗಗಳನ್ನು ಬಿಟ್ಟು ದೇವರ ಚಿತ್ತದಂತೆ ಸನ್ಯಾಸಿ ಆಗಲು ಹೊರಟು ನಿಂತರು. ಈಗಾಗಲೇ ಅವರ ಮಾವ ಸ್ಟೀಫನ್ ಎಂಬವರು ಧರ್ಮಾಧ್ಯಕ್ಷರಾಗಿ ಸೇವೆ ನೀಡುತ್ತಿದ್ದರು. ಈ ವಿಚಾರವೂ ಸಹ ಅವರಿಗೆ ದೇವರ ಇಚ್ಛೆಗೆ ವಿಧೇಯರಾಗಲು ಪ್ರೇರಣೆ ನೀಡಿತು. ಹೀಗೆ ಅವರು ಸನ್ಯಾಸಿ ಬದುಕನ್ನು ನಡೆಸಲು ಆರಂಭ ಮಾಡಿದರು. ಆದರೆ ಆ ಹೊತ್ತಿಗೆ ಬೆಲ್ಜಿಯಂ ದೇಶದಲ್ಲಿ ಕ್ರೈಸ್ತ ಸನ್ಯಾಸಿಗಳು ಕಟ್ಟುನಿಟ್ಟಿನ ಹಾಗೂ ಶಿಸ್ತುಬದ್ಧ ಜೀವನ ನಡೆಸದೆ ತಮಗೆ ಬೇಕಾದಂತೆ ಮನಸ್ಸೋ ಇಚ್ಛೆ ಜೀವನ ಕ್ರಮವನ್ನು ರೂಢಿಸಿಕೊಂಡಿದ್ದರು.
ಇದೇ ವೇಳೆ ಫ್ರಾನ್ಸ್ ದೇಶಕ್ಕೆ ಭೇಟಿ ನೀಡಿದ ಜೆರಾರ್ಡ್ ಅಲ್ಲಿನ ಸನ್ಯಾಸಿಗಳ ಜೀವನದಿಂದ ಪ್ರಭಾವಿತರಾದರು. ಹೀಗಾಗಿ ಬೆಲ್ಜಿಯಂ ದೇಶದಲ್ಲಿಯೂ ಸನ್ಯಾಸಿಗಳ ಜೀವನ ಕ್ರಮವನ್ನು ಬದಲಾಯಿಸಬೇಕೆಂದು ಬಯಸಿ ಅದಕ್ಕಾಗಿ ಒಂದು ಯೋಜನೆ ರಚಿಸಿದರು. ಆ ಪ್ರಯತ್ನದ ಭಾಗವಾಗಿಯೇ ತಮ್ಮ ಬದುಕೇ ಇತರರಿಗೆ ಉದಾಹರಣೆ ಆಗಬೇಕು ಎಂದು ಭಾವಿಸಿ ತಾವು ಕಟ್ಟುನಿಟ್ಟಿನ ಜೀವನ ನಡೆಸಿದರು. ಹೀಗೆ ಅವರ ದೈವ ಭಕ್ತಿ, ಕಾಲಕಾಲಕ್ಕೆ ಮಾಡುತ್ತಿದ್ದ ಉಪವಾಸ, ದೇಹದಂಡನೆ, ಪ್ರಾಯಶ್ಚಿತ್ತಗಳು ಹಲವಾರು ಸನ್ಯಾಸಿಗಳಿಗೆ ಪ್ರೇರಣೆಯಾಯಿತು. ಈ ನಡುವೆ ಅವರು ಪವಿತ್ರ ಸಭೆಯ ಹಿರಿಯರ ಮಾತಿಗೆ ವಿಧೇಯರಾಗಿ ಹನ್ನೊಂದು ವರ್ಷಗಳ ಸನ್ಯಾಸಿ ಜೀವನದ ನಂತರ ಯಾಜಕ ದೀಕ್ಷೆಯನ್ನು ಅವರು ಪಡೆದರು. ತಾವು ಯಾಜಕರಾಗುವುದು ಅವರಿಗೆ ಇಷ್ಟ ಇರಲಿಲ್ಲ, ಏಕೆಂದರೆ ಅವರು ತಮ್ಮನ್ನು ತಾವು ಆ ಸ್ಥಾನಕ್ಕೆ ಸೂಕ್ತರಲ್ಲ ಎಂದೇ ಭಾವಿಸಿದ್ದರು. ನಂತರ ಅಲ್ಲಿಯೇ ಒಂದು ಮಠವನ್ನು ಸ್ಥಾಪಿಸಲು ಅವರಿಗೆ ಧಾರ್ಮಿಕ ಮುಖಂಡರು ಸಲಹೆ ನೀಡಿದರು. ಅದರಂತೆ ಹೊಸ ಮಠವನ್ನು ಕಟ್ಟಿದ ಜೆರಾರ್ಡ್ ತಾವೇ ಆ ಮಠದ ಮುಖ್ಯಸ್ಥರಾದರು ಮತ್ತು ಆ ಮಠದಲ್ಲಿ ಬೆನಡಿಕ್ಟಿಯನ್ ಸಭೆಯ ಮಠದ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಜಾರಿಗೆ ತಂದು ಸನ್ಯಾಸಿಗಳ ಜೀವನ ಕ್ರಮವನ್ನು ಬದಲಿಸಿದರು ಮತ್ತು ರೋಮ್ ನಗರಕ್ಕೆ ಹೋಗಿ ಜಗದ್ಗುರುಗಳನ್ನು ಭೇಟಿ ಮಾಡಿ ತಮ್ಮ ಮಠಕ್ಕೆ ಅಧಿಕೃತ ಮಾನ್ಯತೆ ಸಹ ಪಡೆದರು. ಜೆರಾರ್ಡ್ ತಮ್ಮ ಮಠದಲ್ಲಿ ಜಾರಿಗೆ ತಂದ ನಿಯಮಾವಳಿಗಳಿಂದ ಅವರ ಕೀರ್ತಿ ಯುರೋಪಿನ ತುಂಬೆಲ್ಲ ಹರಡಿತ್ತು ಹಾಗೂ ಎಲ್ಲ ಕಡೆಯ ಸನ್ಯಾಸಿ ಮಠಗಳಲ್ಲಿ ಸುಧಾರಣೆ ತರಲು ಅವರಿಗೆ ಹಲವಾರು ಮನವಿಗಳು ಬಂದವು. ಅದಕ್ಕಾಗಿ ಯುರೋಪಿನ ಸಾಕಷ್ಟು ದೇಶಗಳನ್ನು ಸುತ್ತಿದ ಜೆರಾರ್ಡ್ ಸಾಕಷ್ಟು ಸನ್ಯಾಸಿ ಮಠಗಳ ಸುಧಾರಣೆಗೆ ಮಾರ್ಗದರ್ಶನ ನೀಡಿದರು ಹಾಗೂ ಅಲ್ಲೆಲ್ಲ ತಮ್ಮ ಮಠದ ಶಾಖೆಗಳನ್ನು ತೆರೆದು ಆ ಎಲ್ಲ ಮಠಗಳ ಮುಖ್ಯಸ್ಥರಾಗಿ ಹದಿನೆಂಟು ವರ್ಷಗಳ ಕಾಲ ತಾವೇ ಕಾರ್ಯನಿರ್ವಹಿಸಿದರು. ತಮ್ಮ ಬದುಕಿನ ಕೊನೆಯ ದಿನಗಳಲ್ಲಿ ತಮ್ಮ ಮಠದ ಎಲ್ಲ ಶಾಖೆಗಳಿಗೆ ಭೇಟಿ ನೀಡಿದರು. ಈ ವೇಳೆ ತಮ್ಮ ವಯೋಸಹಜ ಕಾರಣದಿಂದ ಆ ಮಠಗಳ ಮುಖ್ಯಸ್ಥರ ಸ್ಥಾನವನ್ನು ಆಯಾ ಮಠಗಳಲ್ಲಿನ ತಮ್ಮ ಅನುಯಾಯಿಗಳ ಹೆಗಲಿಗೆ ವರ್ಗಾಯಿಸಿ ಮರಳಿ ತಮ್ಮ ಮೂಲ ಮಠಕ್ಕೆ ಬಂದು ಅಲ್ಲಿ ಧ್ಯಾನ ಪ್ರಾರ್ಥನೆಗಳನ್ನು ಮಾಡುತ್ತಾ ಸಮಯ ಕಳೆದರು. ಅಂತಿಮವಾಗಿ ಅವರು ಒಂಬೈನೂರ ಐವತ್ತೊಂಬತ್ತರ ಅಕ್ಟೋಬರ್ ಮೂರರಂದು ತಮ್ಮ ಅರವತ್ತ ನಾಲ್ಕನೇ ವಯಸ್ಸಿಗೆ ವಯೋಸಹಜ ಕಾರಣದಿಂದ ಮರಣ ಹೊಂದಿದರು. ಅವರ ದೇಹವನ್ನು ಸಮಾಧಿ ಜಾಗಕ್ಕೆ ಮುಂದಿನ ದಿನಗಳಲ್ಲಿ ಜೆರಾರ್ಡರ ಗೌರವಾರ್ಥ ಸೆಂಟ್ ಜೆರಾರ್ಡ್ ಎಂದು ಹೆಸರು ಬಂದಿತು. ಅವರ ಮಹೋತ್ಸವವನ್ನು ಪವಿತ್ರ ಸಭೆಯು ಅಕ್ಟೋಬರ್ ಮೂರರಂದು ಆಚರಣೆ ಮಾಡುತ್ತದೆ.
ಪ್ರಾಪಂಚಿಕ ಸುಖಕ್ಕೆ ಅಂಟಿಕೊಂಡಿರದೆ ದೇವರ ಪ್ರೀತಿಯಲ್ಲಿಯೇ ಆನಂದ ಕಾಣಲು ಬೇಕಾದ ವರಗಳನ್ನು ಸಂತ ಜೆರಾರ್ಡ್ ಅವರ ಮಧ್ಯಸ್ಥಿಕೆಯಲ್ಲಿ ಸರ್ವಶಕ್ತ ದೇವರಲ್ಲಿ ಬೇಡೋಣ. ಆಮೇನ್.